ಶ್ವೇತಾ, ಶ್ವೇತಾ. ಹ್ಞೂ ಬಾರವ, ಯಾಕ ಓದ್ಕೊಳಕತ್ತೀಯನ? ಓದ್ಕೊ ಓದ್ಕೊರ್ವ. ಮತ್ತು ಏನೋ ಮಾತಾಡ್ಬೇಕಾಗಿತ್ತು, ಬಂದೆನ ಅದಕ್ಕೆ. ಏನು ಹೇಳ್ಬೆ, ಯಾಕೆ ಹಿಂದೆ ಮುಂದೆ ಇದು ಮಾಡತ್ತಿ? ಏನು ಹೇಳು. ಕುಂದ್ರ ಬಾ ಮೊದಲು, ನೀ ಕುಂದ್ರಿ ಇಲ್ಲಿ. ಶ್ವೇತಾ, ಮತ್ತು ನಿಂದು ಎಕ್ಸಾಮ್ ಎಲ್ಲಿಗೆ ಬಂದವ? ಮುಗ್ದೋನ? ಹೆಂಗೇನು? ಈಗ ಒಂದು ಇದು ಮುಗ್ದೈತವ, ಪ್ರಿಲಿಮ್ಸ್ ಮುಗ್ದೈತಿ, ಇನ್ನು ಮೇನ್ಸ್ ಒಂದು, ಅದ್ರಾಗ ಒಂದು ಪಾಸ್ ಆದ್ರೆ ನನಗೆ ನೌಕರಿ ಸಿಕ್ಕಂಗೆ. ಅದಕ್ಕೆ ಈಗ ಬ್ಯಾಂಕಿಂದ ಟ್ರೈ ಮಾಡೀನಿ. ಹಂಗೆ ಈಗ ಆ, ಇದ್ರಾಗ ಹಾಲಿನ ಉತ್ಪಾದನಾ ಕೇಂದ್ರ ಒಳಗೂ ಅದ್ರಾಗೂ ಯಾವ ಬಂದ ಒಟ್ಟು ಎಲ್ಲನೂ ಹಾಕಿನವ, ಯಾವ್ದಾರ ಒಂದರ ಕ್ಲಿಕ್ ಆಗಲಿ ಅಂತ ಟ್ರೈ ಮಾಡಂಗೆ ಮಾಡೀನಿ. ಯಾವ್ಯಾವ ಬಿಟ್ಟಾರ ಅಪ್ಲಿಕೇಶನ್ ಎಲ್ಲದಕ್ಕೂ ಹಾಕಿನಿ, ಎಲ್ಲನೂ ಎಕ್ಸಾಮ್ ಅಟೆಂಡ್ ಆಗಕತ್ತೀನಿ. ಯಾವ್ದಾರ ಒಂದು ಕ್ಲಿಕ್ ಆದ್ರೆ ನನಗೆ ಚಲೋ ಆಗ್ತೈತೆ ಅಂತ ಅದಕ್ಕೆ ಅದಕ್ಕೆ ಓದ್ಕೊಳತ್ತಿದ್ದೆ ನೋಡು. ಮೊನ್ನೆ ಬ್ಯಾಂಕ್ದಂತೂ ಮುಗ್ದೈತಿ ಪ್ರಿಲಿಮ್ಸ್, ಈಗ ಮೇನ್ಸ್ ಒಂದು. ಈಗ ಮತ್ತೀಗ ಎಸ್ ಡಿ ಎಫ್ ಡಿ ಏನು ಬಿಟ್ಟಾರ, ಅದನ್ನೊಂದು ಹಾಕೀನಿ. ಎಫ್ ಡಿ ಎ ಅದನ್ನು ಬರಿತೀನಿ ಎಕ್ಸಾಮ್. ಮತ್ತು ಇವು ನೀರು ಸರಬರಾಜು ಕೇಂದ್ರ ಒಳಗೆ ಅದ್ರಾಗೂ ಅವು ಇವು ಬಿಟ್ಟಾರ, ಅದನ್ನು ಹಾಕೀನಿ. ಅದಕ್ಕೆ ಹಂಗೆ ಓದ್ಕೊಳತ್ತಿದ್ದೆ. ಏನು ಹೇಳವ? ಹ್ಞೂ ಆಯ್ತವ, ನೀ ಶಾಣಕ್ಕೆದಿ, ಓದ್ತಿ, ಚಲೋ ತೆಗೆ ಓದ್ ನೌಕರಿ ತಗೋರ್ವ. ಮತ್ತು ಹಂಗೆ ನಿನ್ನ ಮದುವೆದು ಯೋಚನೆ ಮಾಡ್ಬೇಕಿಲ್ಲ ಶ್ವೇತಾ ನೀನು. ಮತ್ತು ಹ್ಯಾಂಗವ ಈಗ ನಾವು ತಂದೆ ತಾಯಿ ಗಟ್ಟಿರ್ಲಕ್ಕಾಗೆ ನಿನ್ನೊಂದು ಚಲೋ ಮನೆಗೆ ಸೇರಿಸ್ಬಿಟ್ರೆ ನಮಗೂ ಚಿಂತೆ ಕಳಿತೈತಿ. ಮತ್ತು ಹ್ಯಾಂಗ ನೀ ಹಿಂಗೆ ಬರೇ ನೌಕರಿ ತೋತ್ ನೌಕರಿ ತೋತ್ನ ತಂದು ಹಿಂಗೆ ಕೂತ್ರೆ ಹ್ಯಾಂಗೆ ಹೇಳುವ ಮಗಳ? ಇಲ್ಲವ, ನಂದು ಒಂದು ಬರೇ ಜಸ್ಟ್ ನಾನು ಇಂಟರ್ವ್ಯೂ ಕೊಟ್ಟು ನಂದು ಆರ್ಡರ್ ಕಾಪಿ ಕೈಯಾಗ ಬರಲಿ, ನೀವು ಅವಾಗ ನೋಡಕ್ಕೆ ಚಲೋ ಮಾಡ್ರಿ, ನಾ ಮದುವೆ ಮಾಡ್ಕೋತೀನಿ, ನಾನು ಇಲ್ಲ ಅನ್ನೋದಿಲ್ಲ. ಆದ್ರೆ ಈಗ ಮತ್ತೆ ಈಗ ಸುಮ್ಮನೆ ಮದುವೆ ಮಾಡ್ಕೊಂಡು ಹೋದ್ನ್ಯಾ, ಈಗ ಮಾಡ್ಕೊಳ್ತಾನ ಒಂದು ಹ್ಞೂ ಹ್ಞೂ ಒಂದು ಭಾಳ ಈಗಿನ ಜನ್ರೇಷನ್ ಹಂಗೆ ಐತವ. ಮಾಡ್ಕೊಳ್ತಾನ ಸುಮ್ಮ ಇಲ್ರಿ, ಎಲ್ಲ ಕಲಿಸ್ತೀವ್ರಿ ಮಾಡ್ತೀವ್ರಿ ಹಾಂಗೆ ಹಿಂಗೆ ಅತ್ ಪುಸಿ ಹೊಡೆದು ಆಮೇಲೆ ಹಿಂದಗಡೆ ತಮಗೆ ಹೆಂಗೆ ಬೇಕು ಹಂಗೆ ಚೇಂಜ್ ಆಗಿಬಿಡ್ತಾರವ. ಅದಕ್ಕೆ ನನ್ನ ಆರ್ಡರ್ ಕಾಪಿ ಕೈಯಾಗ ಬರಲಿ, ನಾ ಆಮೇಲೆ ಅವ್ರಿಗೆ ಮದುವೆ ಆಗೋದಾದ್ರೆ ನಾನು ನೌಕರಿ ಮಾಡಕ್ಕಿದ್ದೀನಿ, ನಾನು ಏನು ಹೇಳಿದ್ರು ಬಿಡೋದಿಲ್ಲ ಅಂತಂದು ನಾನು ಅವ್ರಿಗೆ ಹೇಳೇ ಹಾಕ್ತೀನಿ. ಯಾಕಂದ್ರೆ ಮತ್ತೆ ನಮಗೆ ಹೇಳಿಲ್ಲ ಮಾಡಿಲ್ಲ ನೀ ಬಿಡು, ಹಂಗೆ ಕಷ್ಟಪಟ್ಟು ಓದಿ ನೌಕರಿ ತೊಗೊಂಡ ನಾನವ. ಮತ್ತು ಅದಕ್ಕೆ ಈಗ ನಾ ಎಲ್ಲ ಯೋಚನೆ ಮಾಡಾಕತ್ತೀನಿ. ಈಗ ನಿನಗೆ ಈಗ ಅನ್ನಿಸ್ಬೋದು, ಚಿಂತೆ ಆಗ್ಬೋದು, ಆದ್ರೆ ನಿನಗೆ ಒಂದು ಟೈಮ್ದಾಗ ಅನಿಸ್ತೈತಿ ನನ್ನ ಮಗಳು ಮಾಡಿದ್ದು ಕರೆಕ್ಟ್ ಐತಿ ಅಂತಂದು. ಈ ಸುಮ್ಮನೆ ಚಿಂತೆ ಮಾಡಬೇಡ, ನಾನು ಅಷ್ಟು ಓದಾಕತ್ತೀನಿ, ನಾ ನೌಕರಿ ಬರ್ತೈತೆ ನಂಗೆ ಗ್ಯಾರಂಟಿನೂ ಐತಿ. ಹ್ಞೂ ಆಯ್ತವ, ನಿಂದು ಅದೊಂದು ಎಕ್ಸಾಮ್ ಯಾವಾಗ ಮುಗಿತೈತಿ ಹೇಳು. ಆ, ಅದೊಂದು ಮುಗ್ದಿಂದ ಒಂದಿಟ್ಟು ಅಲ್ಲಿ ಇಲ್ಲಿ ಹೇಳ್ತೀನವ. ಮತ್ತು ನಮಗೂ ತಂದೆ ತಾಯಿಯಾಗಿ ಚಿಂತೆ ಇರೋದಿಲ್ಲ. ನಿಮ್ಮಪ್ಪ ನಿಮ್ಮ ಅಣ್ಣ ಏನು ಅವ್ರ ಗಂಡ್ಮಕ್ಳು, ಅವ್ರಿಗೆ ಅಟ್ಟು ಗೊತ್ತಾಗೋದಿಲ್ಲ. ಹೆಣ್ಮಕ್ಳಾಗಿ ನಮ್ಗೆ ಗೊತ್ತಾಗೋದು ಅದು ಏನು ಎತ್ತ ಅನ್ನೋದು. ಮತ್ತು ನೀ ಹಿಂಗೆ ಮಾಡ್ಕೋತ ಕೂತ್ರೆ ಇದು ಅಲ್ಲ, ನೀ ಏನು ಮಾಡೋದು ತಪ್ಪಂತ ಹೇಳತ್ತಿಲ್ಲನ, ನೀ ಮಾಡೋದು ಸರಿನೇ ಐತಿ. ಒಂದೇನೋ ನಿನ್ನ ಕಾಲ ಮೇಲೆ ನೀನು ನಿಂದಿರ್ತೀನಿ ಅನ್ನಕತ್ತಿ, ಏನೋ ನೌಕರಿ ತಗೋತ ನನಗತಿ. ನೌಕರಿ ತೊಗೊಂಡ್ರು ನಮಗೂ ನಾಳೆ ಏನೂ ಚಿಂತಿರಲ್ಲ, ನಾಳೆ ಹಳೆ ಹೆಂಗಿರ್ತಾನ ಏನು ಎತ್ತ, ನನ್ನ ಮಗಳನ್ನ ಚಂದ ನೋಡ್ಕೋತಾನ ಇಲ್ಲ, ಏನೇನೂ ಚಿಂತಿರೋದಿಲ್ಲ. ನಿನ್ನ ಕಾಲ ಮೇಲೆ ನೀನು ನಿಂದಿರುವ. ಇನ್ನೊಂದು ಸ್ವಲ್ಪ ದಿನ ಅಲ್ಲ ನಾ ಕಾಯ್ತೀನಿ. ಆದ್ರೆ ಮತ್ತು ಮಂದಿಗೆ ಆ ಕಡೆ ಈ ಕಡೆ ಒಂದಿಟ್ಟು ಹೇಳಿಡ್ತೀನವ, ನೋಡು ನನ್ನ ಮಗಳಿಗೆ ನೌಕರಿ ತಗೋತಾಳ್ರಿ, ನೌಕರಿ ಬಂದಿಂದೆ ಮದುವೆ ಆಗ್ತಾನತ ಒಂದಿಟ್ಟು ಈಗಿಂದ ಹೇಳಿಟ್ರೆ ಅಲ್ಲಿಗೆ ಬರ್ತೈತಿ ಅದಕ್ಕೆ. ಹ್ಞೂ ಆಯ್ತಲ್ವ. ಹ್ಞೂ ನಾ ಹೇಳ್ತೀನಿ ನಿನಗೆ ಏನನ್ನೋದು, ನೀ ಹೇಳಕತ್ತೀಯ ಮಂದಿ ಅಲ್ಲಿ ಇಲ್ಲಿ ನೋಡ್ರಿ ಅಂತ ಹೇಳಕತ್ತಿ. ಆಯ್ತಾ?
ಹ್ಞೂನವ, ನೀ ಇಟ್ಟು ಹೇಳಿದೆ ಅಂದ್ರೆ ಮತ್ತೆ ನಂಗೆ ಧೈರ್ಯ ಬರ್ತೈತಿ. ಮತ್ತು ಹಿಂದೆ ನಿಮ್ಮ ಅಣ್ಣನೂ ಅದಾನವ, ಮತ್ತು ಅವನಿಗೆ ಮಾಡ್ಕೊಂಡ್ರೆ ನಾ ಶ್ವೇತಂದ ಆಗುತ್ತಾನ ಮಾಡ್ಕೊಳ್ಳೋದಿಲ್ಲ ಅಂತ ಅವನು ಕೂತಾನ. ಮತ್ತು ಇಬ್ಬರದು ನಾನು ನೋಡಬೇಕಲ್ವ. ಮತ್ತು ನಿಂದ ಆಯ್ತಂದ್ರೆ ಒಂದೊಂದು ಮದುವೆ ಮಾಡಿಬಿಡ್ತೀನಿ, ಚಿಂತೆ ಕಳೆದು ಬಿಡ್ತೈತಿ. ಸುಮ್ಮ ಸಸಿ ಮೊಮ್ಮಕ್ಕಳು, ನೀನು ಚಲೋ ಮನೆಗೆ ಸೇರಿದೆ ಅಂದ್ರೆ ನಮಗೇನು ಚಿಂತಿರಲ್ಲ ತಂದೆ ತಾಯಿಗೆ. ಅದಕ್ಕೆ ಹೇಳೋದವ. ಹ್ಞೂ ಆಯ್ತಳವ, ನೀನು ಹ್ಯಾಂಗೆ ಇಷ್ಟಪಡ್ತೀಯ ಹಂಗೆ ಇರ್ತೀವಿ ನಾನು ಅನ್ನ, ಏನು ಚಿಂತೆ ಮಾಡಬೇಡ ತಗೋ, ನಾವು ಮದುವೆ ಅಕ್ಕಿವಳ. ಹ್ಞೂನವ, ನೀವಿಬ್ರು ಅಣ್ಣ ತಂಗಿ ಚಂದ ಅದೀರಿ. ನಾಳೆ ಬರಕ್ಕೆ ನಿಮ್ಮ ಮೊಯ್ನಿ ಹೆಂಗಿರ್ತಾಳ ಏನೋ ಯಾರಿಗೆ ಗೊತ್ತಾ? ಆಕಿ ಏನು ಚಲೋ ಇದ್ರೆ ಚಲೋ, ಎಲ್ಲರೂ ಹಿಂಗೆ ಒಂದೇ ಥರ ಇರ್ಬೇಕಲ್ಲ, ಹೆಂಗಿರ್ತಾಳ ಏನು ಗೊತ್ತಾಗಲ್ಲ. ನೀವು ಮದುವೆ ಮಾಡ್ಕೊಂಡು ನಿನ್ನ ಗಂಡನ ಮನ್ಯಾಗಿದ್ರೆ ಚಲೋ. ಇಲ್ಲ ಒಬ್ಬೊಬ್ರು ಇರ್ತಾರೆ ಈಗ ಏನೋ ಫ್ರೆಂಡ್ಸ್ ಥರ ಇರ್ತಾರೆ, ನಾದ್ನಿ ಅತ್ತಿಗೆ ಅವ್ರ ಅಣ್ಣನ ಹೆಂಡತಿ ನಾದ್ನಿ ಫ್ರೆಂಡ್ಸ್ ಥರನೇ ಇರ್ತಾರವ, ಗೆಳತಿಯರ ಗತಿನೇ. ಆದರೆ ಈ ಎಲ್ಲರೂ ಹಾಗೆ ಇರ್ತಾರೆ ಅಂತ ಹೇಳಕ್ಕೆ ಬರಲ್ಲ, ಹೆಂಗಿರ್ತಾರ ಏನು ತಿಳಿದಿಲ್ಲ. ಅದಕ್ಕೆ ಆಯ್ತು ನೀವು ಓದ್ಕೊ. ಅಂದ್ರೆ ಚಾ ಮಾಡ್ಕೊಂಡು ಬರ್ಲೇನೆ? ಸಂಜೆಗೆ ತಾರಾಗೈತಿ, ಚಾ ಮಾಡ್ಕೊಂಡು ತಂದು ಕೊಡ್ತೀನಿ, ಕುಡಿ ಬಾ. ಆಮೇಲೆ ಹಿಂದಡೆ ಒಂದಿಟ್ಟು ಸ್ವಲ್ಪ ಇದು ಮಾಡೋಣತ್ ಬಾ ಆಮೇಲೆ. ಹಾಂ ಹ್ಞೂ ಅದು ಕರೆನೇ ಬಿಡವ, ಅವ್ರು ಹೆಂಗಿರ್ತಾರೆ ನಾವು ಹಂಗಿದ್ರಾಯ್ತು. ಯಾಕೆ ನಾವೇನು ಮೊದಲೇನೆ ಸಿಡಿಮಡಿ ಸಿಡಿಮಡಿ ಇದು ಮಾಡೋದಿಲ್ಲ. ಅವ್ರು ಚಂದಿದ್ರೆ ನಾವು ಚಂದ ಇರ್ತೀವಿ, ಇಲ್ಲ ನಮ್ಮ ಪಾಡಿಗೆ ನಾವು ಇದ್ದು ಬಿಡ್ತೀವಿ ಅಟ್ಟೆ. ಹ್ಞೂ ಹ್ಞೂ ಬಾ ಒಳಗೆ ಬಾ.
ಸಿಂಧು, ರಮ್ಯಾನ್ ಕರಿ.
ರಮ್ಯಾ, ರಮ್ಯಾ ಬಾಮ ಇಲ್ಲಿ, ನಿಮ್ಮ ಡ್ಯಾಡಿ ಕರೀತಾ ಇದ್ದಾರೆ. ಹಾಂ ಡ್ಯಾಡ್, ಏನು ಹೇಳಿ ಕರೆದ್ರಂತೆ?
ಹಾಂ ರಮ್ಯಾ ಬಾ, ನಾನೇ ಕರೆದಿದ್ದು. ರಾಜಲ್ಲಿ?
ಅವರು ಆಫೀಸ್ಗೆ ಹೋದ್ರು ಡ್ಯಾಡ್, ಅವ್ರದ್ದು ಇವತ್ತೇನೋ ಮೀಟಿಂಗ್ ಇದೆ ಅಂತ ಬೇಗನೆ ಹೋದರು. ಅದಕ್ಕೆ ಏನು ಹೇಳಿ, ನಾನು ಇವಾಗ ಹೋಗಬೇಕು ಆಗ್ತಾ ಇದ್ದೆ ನಾನು, ಅದಕ್ಕೆ ನೀವು ಕರೆದ ತಕ್ಷಣ ನಾನು ಬಂದೆ.
ಹ್ಞೂ ಹೌದಾ, ಆಯಿತು. ಆಮೇಲೆ ನೀವು ಏನು ಮ್, ಈಗ ಆ, ಮನೆ ಮನೆ ಹೇಳಿದ್ನಲ್ಲ, ಆ, ಏನು ನಾನು ಕಟ್ಟಿದ್ದೆ ನೋಡಿಬಿಟ್ಟಿದ್ದೀನಿ, ಚೆನ್ನಾಗಿದೆ. ಇಂಜಿನಿಯರ್ನೆಲ್ಲ ಕರೆದು ನಾನೆಲ್ಲಾನು ಏನು ಚೆಕ್ ಮಾಡಿಸಿದ್ದೀನಿ, ಕ್ವಾಲಿಟಿ ಎಲ್ಲನೂ ಚೆನ್ನಾಗಿದೆ ಮತ್ತು ಮನೆಯೂ ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆದರೆ ತೊಗೋತೀನಿ, ಇಲ್ಲಾಂದರೆ ಇಲ್ಲ. ಒಂದು ಸರ್ತಿ ನೋಡ್ಕೊಂಬರೋಣ. ನೀನು ಯಾವಾಗ ಫ್ರೀ ಇರ್ತೀಯ ಹೇಳು, ಅವಾಗ ಹೋಗಿ ನೋಡ್ಕೊಂಬರೋಣ. ಏನಂತೀಯ?
ಹೌದಾ ಡ್ಯಾಡ್? ಹಾಗಾದರೆ ಸ್ಯಾಟರ್ಡೆ ನಂದು ರಜೆ ಇರುತ್ತಲ್ಲ, ಸ್ಯಾಟರ್ಡೆ ಸಂಡೇ ಹೋಗ್ಬಿಡೋಣ ಆಯಿತಾ? ಹೋಗಿ ನೋಡ್ಕೊಂಡು ಬಂದ್ಬಿಡೋಣ, ಏನು ಎತ್ತ ಅಂತ ನಾನು ಹೇಳ್ತೀನಿ ನಿಮಗೆ. ನನಗೆ ಇಷ್ಟ ಆದರೆ ಓಕೆ ಅಂತ ಹೇಳ್ತೀನಿ, ಇಲ್ಲಾಂದರೆ ಇಲ್ಲ, ಇಲ್ಲಾಂದರೆ ಬೇರೆ ನೋಡಿವ್ರಂತೆ.
ಹಾಂ ಹಾಂ ಆಯ್ತಮ್ಮ. ಆ, ನನಗನ್ಸುತ್ತೆ ಅದು ಮನೆ ತುಂಬಾ ಚೆನ್ನಾಗಿದೆ, ನಿನಗಂತೂ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ ಅಂತ ನನಗೆ ಗೊತ್ತಿದೆ. ಬಟ್ ಆದರೂ ಒಂದು ಸರ್ತಿ ನೀನು ನೋಡಿಬಿಡು.
ಹಾಂ ಡ್ಯಾಡ್, ಓಕೆ. ಡ್ಯಾಡ್ ಅದು ಮ್, ಏನಿಲ್ಲ ಬಿಡಿ, ನಾನು ಈವ್ನಿಂಗ್ ಬಂದು ಮಾತಾಡ್ತೀನಿ. ಏನು ಹೇಳು ರಮ್ಯಾ, ಅದಕ್ಕೆ ಯಾಕೆ ಸಂಕೋಚ ಮಾಡ್ಕೋತೀಯ, ಏನು ಹೇಳು? ಅದು ಅಮ್ಮ, ನಾನು ರಾಜ್ ಹನುಮನ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಒಂದು ಸ್ವಲ್ಪ ದಿನ ರಜಾನೂ ಕೇಳ್ತೀವಿ, ಒಂದು ಮೂರು ನಾಲ್ಕು ದಿನ ಅಷ್ಟೇ, ಹೆಚ್ಚಿಗೆ ಏನು ಕೊಡಲ್ಲ. ಆಲ್ರೆಡಿ ಮದುವೆಲಿ ಕೊಟ್ಬಿಟ್ಟಿದ್ದಾರೆ, ಈಗ ಜಾಸ್ತಿ ಕೊಡಲ್ಲ. ಅದಕ್ಕೆ ನಾನು ಹನುಮನ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ, ಅದಕ್ಕೆ ನಿಮ್ಗೆ ಹೇಳೋಣ ಅಂತ. ಅಯ್ಯೋ, ಇಷ್ಟು ಯಾಕೆ ಇಷ್ಟು ಸುತ್ತಿ ಬಳಸಿ ಮಾತಾಡ್ತಾ ಇದೆಯಾ? ನಾನು ನಿಮ್ಮ ಅಪ್ಪನೇ ಹೇ ಅನ್ಕೊಂಡಿದ್ವಿ ನಿಮ್ಮನ್ನ ಎಲ್ಲಾದರೂ ಕಳ್ಸೋಣ ಹನುಮನ್ಗೆ ಅಂತ ಅಂದು. ನಿಮ್ಮಪ್ಪ ಆಲ್ರೆಡಿ ಟಿಕೆಟು ಬುಕ್ ಮಾಡಿದ್ದಾರೆ, ಎಲ್ಲಿ ಇಂಡಿಯಾದಲ್ಲೂ ಬುಕ್ ಮಾಡಿದ್ದಾರೆ, ಮ್, ಆಮೇಲೆ ಅಮೇರಿಕಕ್ಕೂ ಬುಕ್ ಮಾಡಿದ್ದಾರೆ.
ಬುಕ್ ಮಾಡಿದ್ದಾರೆ ಅಂದ್ರೇನು, ಈಗ ಆಲ್ರೆಡಿ ಅವ್ರು ಬುಕ್ ಮಾಡಿದ್ದಾರೆ ಅಂದರೆ ಈಗ ಅವ್ರ ತಲೆಯಲ್ಲಿ ಇದೆ. ಬಟ್ ನೀನು ಅಲ್ಲಿ ಹೋಗಕ್ಕೆ ಹ್ಞೂ ಅಂದರೆ ಅವರು ಬುಕ್ ಮಾಡ್ತಾರೆ ಬುಕ್ ಮಾಡ್ತಾರೆ ಅಂತ ಹೇಳ್ತೀನಿ ನೋಡು. ಬುಕ್ ಮಾಡಿಲ್ಲ ಇನ್ನು, ಬಟ್ ಪ್ಲ್ಯಾನ್ ಇದೆ ನಮ್ದು ಆಲ್ರೆಡಿ. ನಿಮ್ಮಪ್ಪ ನಂದು ಇಬ್ಬರದು ಪ್ಲ್ಯಾನ್ ಇತ್ತು ನಿಮ್ಮನ್ನ ಕಳಿಸ್ಬೇಕು ಮದುವೆ ಆದಮೇಲೆ ಅಂತ. ಅದಕ್ಕೆ ನೀವು ಹೇಳಿ ಎಲ್ಲಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ, ಅಲ್ಲೇ ಬುಕ್ ಮಾಡಿಬಿಡ್ತಾರೆ ನಿಮ್ಮಪ್ಪ. ಏನು ಹೌದಾ ಅಮ್ಮ? ನನಗಂತೂ ತುಂಬ ಖುಷಿ ಆಗ್ತಿದೆ. ನಾವು ನಿನ್ನೆ ತಾನೇ ಅಷ್ಟೇ ಇದು ಮಾಡಿದ್ವಿ, ಬಟ್ ಇನ್ನೂ ಪ್ಲೇಸ್ ನಾವು ಇದು ಮಾಡಿಲ್ಲ, ಕನ್ಫರ್ಮ್ ಇಲ್ಲ ನಮ್ದು ಯಾವ ಪ್ಲೇಸಿಗೆ ಹೋಗಬೇಕು ಅಂತ. ಇವತ್ತಾದಮೇಲೆ ಇವತ್ತು ಅವರು ಬರ್ತಾರಲ್ವ, ರಾಜ್ ಬಂದಮೇಲೆ ನಾವು ಡಿಸ್ಕಸ್ ಮಾಡಿ ನಿಮಗೆ ಹೇಳ್ತೀವಿ ಯಾವ ಪ್ಲೇಸ್ ಅಂತ. ನಾವು ಹೇಳಿದ ಮೇಲೆ ಬುಕ್ ಮಾಡಿವ್ರಂತೆ ಡ್ಯಾಡ್, ಓಕೆನಾ? ನನಗೆ ಈಗ ಟೈಮ್ ಆಗ್ತಾಯಿದೆ ಡ್ಯಾಡ್, ನಾನು ಬರ್ತೀನಿ ಆಫೀಸ್ಗೆ, ತುಂಬ ಟೈಮ್ ಆಗಿದೆ ನಂಗೆ ಆಲ್ರೆಡಿ.
ಹ್ಞೂ ರಮ್ಯ, ಹೋಗಿ ಬಾ ನೀನು. ಆಮೇಲೆ ನನಗೆ ಈವ್ನಿಂಗ್ ಬಂದಮೇಲೆ ನಾಳೆ ಹೇಳ್ಬಿಡಿ. ಈವ್ನಿಂಗ್ ನೀವು ಡಿಸ್ಕಸ್ ಮಾಡಿ ರಾತ್ರಿ ಎಲ್ಲ ನಂಗೆ ನಾಳೆ ಹೇಳ್ಬಿಡಿ, ನಾನು ಬುಕ್ ಮಾಡ್ತೀನಿ.
ಹ್ಞೂ ಆಯಿತು ಡ್ಯಾಡ್, ಹೇಳ್ತೀವಿ. ಹ್ಞೂ ಈಗ ನಾನು ಆಫೀಸ್ಗೆ ಹೋಗಿ ಬರಲಾ? ಬಾಯ್ ಡ್ಯಾಡ್, ಮಾಮ್, ಬರ್ತೀನಿ. ಹ್ಞೂ ಹೋಗಿ ಬಾಮ್ಮ, ಬಾಯ್.
ಸಿಂಧು, ರಮ್ಯಾ ಅಷ್ಟು ಖುಷಿಯಾಗಿದ್ದಾಳಲ್ವಾ, ಇದೇ ರೀತಿ ಕೊನೆಯವರೆಗೂ ಅವಳು ಖುಷಿಯಾಗಿರಲಿ. ನಾನು ಬಯಸೋದು ನನ್ನ ಮಗಳು ಒಟ್ಟಿನಲ್ಲಿ ಹೆಂಗಾದ್ರೂ ಇರಲಿ, ಅವಳು ಚೆನ್ನಾಗಿರಲಿ ಅನ್ನೋದಷ್ಟೇ. ಒಟ್ಟಿನಲ್ಲಿ ಅವಳು ಏನಾದರೂ ಇಲ್ಲಿ, ಒಟ್ಟಿನಲ್ಲಿ ಅವಳಿಗೆ ಏನು ಬೇಕು ಅಂತ ನಾನು ಎಲ್ಲ ಮಾಡ್ತೀನಿ, ಆದರೆ ಒಟ್ಟಿನಲ್ಲಿ ಅವಳು ಖುಷಿಯಾಗಿರ್ಬೇಕು ನನಗಷ್ಟೇ.
ಹೌದು ರೀ, ತುಂಬ ಖುಷಿಯಾಗಿದೆ. ಕೊನೆಯವರೆಗೂ ಇದೇ ರೀತಿ ಖುಷಿ ಅವಳ ಮುಖದಲ್ಲಿರಲಿ.